Anegundi Durga ದೇವಸ್ಥಾನವು ಆನೆಗುಂದಿಯ ವಾಯುವ್ಯಕ್ಕೆ 1 ಕಿಲೋಮೀಟರ್ ದೂರದಲ್ಲಿರುವ ದುರ್ಗಾ ಬೆಟ್ಟದಲ್ಲಿದೆ. ಕರ್ನಾಟಕದ ಹಂಪಿಯಿಂದ ತುಂಗಭದ್ರಾ ನದಿಯ ಇನ್ನೊಂದು ಬದಿಯಲ್ಲಿ. ಆನೆಗುಂದಿ ಕೋಟೆಯ ಒಳಗಿರುವ ಈ ದೇವಾಲಯವು ಪುರಾತನವಾಗಿದೆ. ವಿಜಯನಗರದ ಅರಸರು ಯುದ್ಧಕ್ಕೆ ಹೊರಡುವ ಮುನ್ನ ಈ ದುರ್ಗಾ ದೇವಸ್ಥಾನದಲ್ಲಿ ಪ್ರಾರ್ಥನೆ ಸಲ್ಲಿಸುತ್ತಿದ್ದರು. ಕಾರ್ ಪಾರ್ಕಿಂಗ್ ಪ್ರದೇಶದಿಂದ ಸಣ್ಣ ಮೆಟ್ಟಿಲುಗಳು ನಮ್ಮನ್ನು ದೇವಸ್ಥಾನಕ್ಕೆ ಕರೆದೊಯ್ಯುತ್ತವೆ. ಅದೇ ಬೆಟ್ಟದ ಇನ್ನೊಂದು ಬದಿಯಲ್ಲಿ ಪಂಪಾ ಸರೋವರವಿದೆ. ಗುಡ್ಡಗಾಡು ಪ್ರದೇಶಗಳು ಮತ್ತು ಹಸಿರು ದೃಶ್ಯಾವಳಿಗಳ ನಡುವೆ ಇರುವ ಈ ದೇವಾಲಯವು ದುರ್ಗಾ ದೇವಿಯಿಂದ ಪ್ರತಿಪಾದಿಸಲ್ಪಟ್ಟಿದೆ ಮತ್ತು ಗುಡ್ಡಗಾಡು ಪ್ರದೇಶದ ಮೂಲಕ ಹರಿಯುವ ತಂಪಾದ ಗಾಳಿಯು ಸ್ವರ್ಗಕ್ಕೆ ಹತ್ತಿರವಾಗುವಂತೆ ಮಾಡುತ್ತದೆ. ದುರ್ಗಾ ದೇವಸ್ಥಾನ, ಆನೆಗುಂದಿ. ಎತ್ತರದ ಮರಗಳು ಮತ್ತು ಅದರ ಮೇಲೆ ಮರೆಯಾದ ಮೋಡಗಳಿಂದ ಆವೃತವಾದ ಬೆಟ್ಟಗಳ ಮೇಲೆ ಇದೆ. ಇದು ಅದರ ಸುತ್ತಲೂ ಇರುವ ಬೆಟ್ಟಗಳ ನಡುವೆ ಎತ್ತರದ ಸ್ಥಳದಲ್ಲಿ ನೆಲೆಗೊಂಡಿರುವ ದೇವಾಲಯವೆಂದು ಪರಿಗಣಿಸಲಾಗಿದೆ. ಈ ದೇವಾಲಯವು ನಿಮ್ಮ ಆಧ್ಯಾತ್ಮಿಕ ಆಲೋಚನೆಗಳನ್ನು ಅನ್ವೇಷಿಸಲು ಪ್ರಮುಖವಾಗಿದೆ ಮತ್ತು ನಿಮ್ಮ ನಗು ಮತ್ತು ಹಿತವಾದ ಸಾಹಸದಿಂದ ಸುತ್ತುವರಿದ ಬೆಟ್ಟದ ತುದಿಗೆ ಒಂದು ಸುಂದರವಾದ ಪ್ರವಾಸವಾಗಿದೆ. ದೇವಾಲಯದ ಹಿಂದೆ ಬಾಲಿ ಕೋಟೆ ಮತ್ತು ಗುಹೆ ಇದೆ. ಅಲ್ಲಿ ಅವರು ಮಂಕಿ ಸಾಮ್ರಾಜ್ಯದ ಕಾಲದಲ್ಲಿ ದುರ್ಗಾ ದೇವಿಯನ್ನು ಪೂಜಿಸುತ್ತಿದ್ದ ಆ ಸಮಯದಲ್ಲಿ ಸ್ಥಳದ ಹೆಸರು ಕಿಷ್ಕಿಂಧ ಆಗಿತ್ತು. ನೀವು ಬಾಲಿ ಕೋಟೆಯನ್ನು ಪ್ರವೇಶಿಸಿದಾಗ ನೀವು 9 ಗ್ರಹಗಳನ್ನು ಹೊಂದಿರುವ ನವಗ್ರಹ ದೇವಾಲಯವನ್ನು ನೋಡುತ್ತೀರಿ. ನವಗ್ರಹ ದೇವಾಲಯದ ಹಿಂದೆ ಮಹಾದೇವ ಮತ್ತು ಹನುಮಾನ್ ದೇವಾಲಯವಿದೆ. ಅಲ್ಲಿಯ ಹನುಮಂತನ ಶಿಲ್ಪವು ತುಂಬಾ ಸುಂದರವಾಗಿದೆ ಮತ್ತು ನಂತರ ಗುಹೆಯ ಕೆಳಗಿರುವ ಆನೆಗುಂಡಿಯ ಕೊನೆಯ ಗಣೇಶ ದೇವಾಲಯ ಬರುತ್ತದೆ ಮತ್ತು ನೀವು ಗುಹೆಯ ಒಳಗಿನಿಂದ ಪ್ರದಕ್ಷಿಣೆ ತೆಗೆದುಕೊಳ್ಳಬೇಕು. ನೀವು ಬಣ್ಣಬಣ್ಣದ ಬಟ್ಟೆಯಿಂದ ಸುತ್ತುವರಿದ ತೆಂಗಿನಕಾಯಿಯನ್ನು ಕಟ್ಟಿದರೆ ಮತ್ತು ದುರ್ಗಾ ಮಾತೆಯ ಮುಂದೆ ಏನನ್ನಾದರೂ ಬಯಸಿ ಪ್ರಾರ್ಥಿಸಿದರೆ, ಮಾ ದುರ್ಗವು ನಿಮ್ಮ ಬಯಕೆಯನ್ನು ಪೂರೈಸಲು ಸಹಾಯ ಮಾಡುತ್ತದೆ ಮತ್ತು ನೀವು ಮಾ ದುರ್ಗಾ ಮೂರ್ತಿಯ ಅಭಿಷೇಕವನ್ನು ಮಾಡಬೇಕಾಗುತ್ತದೆ ಎಂದು ನಂಬಲಾಗಿದೆ.